ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಮುಂಡರಗಿಯವರ ಸಂಯುಕ್ತ ಆಶ್ರಯದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿದಂತಹ ಉಪಾಧ್ಯಕ್ಷರೇ ಹಾಗೂ ಇಲ್ಲಿ ಆಗಮಿಸಿದಂಥ ಎಲ್ಲ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಗೌರವಾನ್ವಿತ ಸದಸ್ಯರೇ ಹಾಗೂ ಕ್ರಿಯಾಶೀಲ ಪ್ರಾಚಾರ್ಯರೇ ಹಾಗೂ ಎಲ್ಲ ಉಪನ್ಯಾಸ ವರ್ಗದವರೇ ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ 79ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಈಗ ಆಲ್ರೆಡಿ ಸ್ವಾತಂತ್ರ್ಯ ಹೇಗೆ ಬಂತು, ಸ್ವಾತಂತ್ರ್ಯಕ್ಕಾಗಿ ಏನೆಲ್ಲ ಮಹನೀಯರು ತ್ಯಾಗ ಬಲಿದಾನವನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಆಲ್ರೆಡಿ ಅದ್ರ ಬಗ್ಗೆ ತಿಳ್ಕೊಂಡಿದ್ವಿ ಅಂತಂದು. 1947 ಆಗಸ್ಟ್ 15ರಂದು ಈ ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕಾದ್ರೆ ಸುಮ್ಮನೆ ಸ್ವಾತಂತ್ರ್ಯ ಬಂದಿಲ್ಲ. ಅನೇಕ ಸಾವಿರಾರು, 5,000 ಏನೋ ಹತ್ಯೆಗಳು ಕೂಡ ಅಲ್ಲಿ ನಡೀತವು. ಇಬ್ಬಾಗ ಆಗಬಾರ್ದು, ವಿಭಜನೆ ಆಗಬಾರ್ದು, ನಾವೆಲ್ಲ ಅಖಂಡ ಭಾರತದೊಂದಿಗೆ ಇರಬೇಕು ಅನ್ನೋ ಒಂದು ಸಂಕಲ್ಪದೊಂದಿಗೆ ಹೊರಟಾಗ, ಆದರೆ ಕೆಲವೊಂದಿಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು ಏನು ಮಾಡೋದು, ಈ ದೇಶ ವಿಭಜನೆ ಆಗಬೇಕು ಅನ್ನುವಾಗ ಆ ವಿಭಜನೆಯಲ್ಲಿ ನಮಗೆ ಪಾಕಿಸ್ತಾನ, ಬಾಂಗ್ಲಾದೇಶ, ಭಾರತ ಹೀಗೆ ವಿಭಜನೆ ಆಗಿ ನಮ್ಮ ಏನು 1947 ಆಗಸ್ಟ್ 15ರಂದು ನಾವಿಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಈ ಸ್ವಾತಂತ್ರ್ಯದ ಸನಿಹದಲ್ಲಿ ನಾವೆಲ್ಲ ಇದ್ದೇವೆ. ನಾವೆಲ್ಲ ವಿದ್ಯಾರ್ಥಿಗಳು ಈ ದೇಶಕ್ಕಾಗಿ ನಾವು ಏನನ್ನಾದರೂ ಕೊಡುಗೆಯನ್ನು ಕೊಡಬೇಕು ಅನ್ನೋದಾದರೆ ನೀವು ಒಂದು ದೇಶನ ಸೇವೆಯನ್ನು ಮಾಡಬೇಕು. ಏನು ಮಾಡ್ಬೇಕಂದ್ರೆ, ಎಲ್ಲಿ ನಮ್ಮ ಯೋಧರನ್ನ, ಸೈನಿಕರನ್ನ ಅಥವಾ ಹಿರಿಯರನ್ನ ಗೌರವಿಸುವ ಮುಖಾಂತರವಾಗಿ ನಾವಿಲ್ಲಿ ಏನು ಮಾಡ್ಬೋದು, ದೇಶದ ಸೇವೆಯನ್ನ ಇಲ್ಲಿ ಮಾಡ್ಬೋದು. ನೀವೆಲ್ಲ ಫಸ್ಟ್ ರ್ಯಾಂಕ್ ರಾಜು ಪಿಕ್ಚರ್ ನೋಡ್ರಿಲ್ಲ? ಯಾರ್ಯಾರು ನೋಡ್ರಿ ಫಸ್ಟ್ ರ್ಯಾಂಕ್ ರಾಜು? ಹೌದಲ್ಲ? ನೀವೆಲ್ಲ ಫಸ್ಟ್ ರ್ಯಾಂಕ್ ರಾಜು ಆಗ್ತೀರೋ? ಫಸ್ಟ್ ರ್ಯಾಂಕ್ ರಾಜು ಆಗ್ತೀರಾ? ಆಗ್ತೀರಾ? ಇಲ್ಲ. ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು ಅಂತಾರೆ. ಓದು ಒಕ್ಕಾಲು, ನಮ್ಮ ಬುದ್ಧಿ ಮುಕ್ಕಾಲು ಇರ್ಬೇಕಂತ. ಹಂಗಾಗಿ ನಾವು ರ್ಯಾಂಕ್ ತೊಗೊಂಡ್ರೆ ಇಂಪಾರ್ಟೆಂಟ್ ಅಲ್ಲ, ಈ ಸಮುದಾಯದೊಳಗೆ ಯಾವ ರೀತಿಯಾಗಿ ಬದುಕಬೇಕು ಅನ್ನೋದು ಇಂಪಾರ್ಟೆಂಟ್, ಈ ಸಮುದಾಯದೊಳಗೆ ಯಾವ ರೀತಿಯಾಗಿ ಇರಬೇಕು ಅನ್ನೋದು ಇಂಪಾರ್ಟೆಂಟ್, ನಾವು ಹಿರಿಯರನ್ನ ಅಥವಾ ಒಂದು ವಸ್ತುವನ್ನ ಯಾವ ರೀತಿಯಾಗಿ ತಿಳ್ಕೊಂತೀವಿ ಅನ್ನೋದು ಇಂಪಾರ್ಟೆಂಟ್. ಒಬ್ಬ ಚಿಕ್ಕ ಹುಡುಗನಿಗೆ ಇರ್ತಕ್ಕಂಥ ಜ್ಞಾನ ರ್ಯಾಂಕ್ ಬಂದಂಥ ವ್ಯಕ್ತಿಗೆ ಇರಲ್ಲ. ಯಾಕಂದ್ರೆ ಅವನಿಗೆ ಪಾಲಕರು ಏನ್ ಮಾಡ್ತಾರೆ, ಓದು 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 ಓದು, ಏನ್ ಕೆಲಸ ಎಲ್ಲಿ ಆಡಕ್ ಬಿಡಂಗಿಲ್ಲ, ಅವ್ನಿಗೆ ಯಾವುದೇ ಒಂದು ಸಭೆ ಸಮಾರಂಭ ಬಿಡೋದಿಲ್ಲ. ನನ್ನ ಮಗ ರ್ಯಾಂಕ್ ಬರ್ಬೇಕು, ನನ್ನ ಮಗ ರ್ಯಾಂಕ್ ಅಂತಂದೇಳಿ ಆ ಮಗ ಜೀವನದಲ್ಲಿ ಜೀರೋ ಆಗ್ತಾನೆ, ಆದ್ರೆ ಓದಿನಲ್ಲಿ ರ್ಯಾಂಕ್ ಬರ್ತಾನೆ. ಇದು ಉಪಯೋಗ ಇಲ್ಲ. ಯಾಕಂದ್ರೆ ನಾವು ಯಾವುದೇ ಒಂದು ಏನು IT BT ಏನು ಇಲಾಖೆಗೆ ನಾವೆಲ್ಲ ಉದ್ಯೋಗ ಅರಸಿ ಹೋದ್ನಪ್ಪ ಅಂದ್ರೆ ಅಲ್ಲಿ ಬೇಕಾಗಿರೋದು ರ್ಯಾಂಕ್ ಅಷ್ಟೇ ಅಲ್ಲ, ಅಲ್ಲಿ ಇರ್ತಕ್ಕಂಥ ಕಂಪನಿಯ ಅಭಿವೃದ್ಧಿಗೋಸ್ಕರ ನಮ್ಮದೇ ಆದಂಥ ಒಂದು ನಾಲೆಡ್ಜ್, ನಮ್ಮದೇ ಆದಂಥ ಜ್ಞಾನ ಅಲ್ಲಿ ಅವಶ್ಯವಾಗಿ ಬೇಕಾಗುತ್ತೆ. ಹಾಗಾಗಿ ನಾವೆಲ್ಲ ಅದಕ್ಕೆ ಹಿರಿಯರು ಹೇಳ್ತಾರೆ, ಓದು ಮುಕ್ಕಾಲು ಬುದ್ಧಿ ಮುಕ್ಕಾಲು, ನಮ್ಮ ಬುದ್ಧಿ ಯಾವಾಗಲೂ ಮುಕ್ಕಾಲು ಇರಬೇಕು. ಹಾಗಾಗಿ ನಾವೆಲ್ಲ ಹಿರಿಯರೊಂದಿಗೆ ನಮ್ಮ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಾವೆಲ್ಲ ಇರ್ತೀವಿ. ಆ ಗ್ರಾಮ ಪಂಚಾಯತಿಯಲ್ಲಿ ದೇಶದ ಏನು ಹೋರಾಟದ ಮಹನೀಯರು ಇರ್ತಾರೆ, ನಾವೇನು ಮಾಡ್ತೀವಿ, ಒಂದು ಕಡೆ ರಾಷ್ಟ್ರಗೀತೆ ಹಾಡ್ತಿರ್ತಾರೆ, ನಾನು ನಮ್ಮ ಪಾಡಿಗೆ ನಾವು ಹೋಗ್ತಿರ್ತೀವಿ. ಹೌದಾ? ಒಂದು ಯಾವುದೋ ಒಂದು ನಮ್ಮ ಊರೊಳಗೆ ಒಂದು ದೇಶಭಕ್ತಿ ಕಾರ್ಯಕ್ರಮ ಇರ್ತೈತಿ, ಏ ನಮಗೇನು ಸಂಬಂಧ ಇಲ್ಲ ಬಿಡಪ್ಪ ನಾವು ಅಂತಂದು ನಾವಿರ್ತೀವಿ. ಯಾವುದು ಸಂಬಂಧ ಅಲ್ಲ, ಎಲ್ಲದೂ ನಮ್ಮದು ಅಂತಂದೇಳಿ ನಾವಲ್ಲಿ ಕೆಲಸ ಮಾಡಿದಾಗ ಮಾತ್ರ ಈ ದೇಶವನ್ನು ಕಟ್ಟೋಕೆ ಸಾಧ್ಯ ಆಗುತ್ತಾ ಅನ್ನೋದ್ರ ಬಗ್ಗೆ ನಾವೆಲ್ಲ ಆರಾಮದೀವಿ. ಈಗ ನಮ್ದು ಯಾವುದೇ ರೀತಿಯಾದ ನಮಗೆ ತೊಂದರೆ ಇಲ್ಲ. ಆದರೆ ನಮ್ಮ ತೊಂದರೆ ಇರೋದೇನಂದ್ರೆ ನಮ್ಮಲ್ಲಿ ನಾವು ಒಗ್ಗಟ್ಟು ಇಲ್ಲದೇ ಇರೋದು. ಹಾಗಾಗಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಚೆನ್ನಾಗಿ ಓದಬೇಕು. ಈ ದೇಶ ಬಹಳ ಪ್ರಗತಿಯತ್ತ ಸಾಗ್ತಾ ಇದೆ. ನಾವೆಲ್ಲ ಇಷ್ಟು ದಿವಸ ಈ ದೇಶ ನಾವು ಪಾಕಿಸ್ತಾನ ವಿರೋಧ, ಪಾಕಿಸ್ತಾನ ವಿರೋಧ ಅಂತ ನಾವು ತಿಳ್ಕೊಂತೀವಿ. ನಮ್ಮ ಪಾಕಿಸ್ತಾನ ಯಾವ ಲೆಕ್ಕಕ್ಕಿಲ್ಲ ಇಲ್ಲ. ಮೊನ್ನೆ ಆಪರೇಷನ್ ಸಿಂಧೂರ ಮುಖಾಂತರವಾಗಿ ದೇಶದ ಪ್ರಧಾನಮಂತ್ರಿಗಳು ಎಚ್ಚರಿಕೆ ಕೊಟ್ಟು, ನಮಗೆ ಪಾಕಿಸ್ತಾನ ವಿರೋಧಿ ಅಲ್ಲ, ನಮಗೆ ಯಾರು ವಿರೋಧಿ ಅಂದ್ರೆ ಭಾರತದ ದೊಡ್ಡಣ್ಣ ಅಮೇರಿಕಕ್ಕೆ ನಾವು ಸರಿಸಾಟಿಯಾಗಿ ನಿಂತೀವಿ ಅಂತಂದ್ರೆ ಇಡೀ ಭಾರತದ ಶಕ್ತಿ ನಮಗೆ ಎಂಥದ್ದು ಐತಿ ಅನ್ನೋದ್ರ ಬಗ್ಗೆ ನಾವಿಲ್ಲಿ ತಿಳ್ಕೋಬೇಕು ಅಂತದ್ದು, ಹೌದಲ್ಲ? ಹಾಗಾಗಿ ನಾವು ಭಾರತದ ಏಕತೆ ಘನತೆಯನ್ನು ಹೆಚ್ಚಿಸುವತ್ತ ನಾವೆಲ್ಲ ಮುನ್ನುಗ್ತಾ ಇದ್ದೇವೆ. ಭಾರತದ ಪ್ರಜೆಗಳಾದಂಥ ನಾವು ಒಬ್ಬ ಉತ್ತಮ ಏನು ಸಂಸದನನ್ನು, ಒಬ್ಬ ಉತ್ತಮ ಶಾಸಕನನ್ನು, ಒಬ್ಬ ಉತ್ತಮ ಏನು ಗ್ರಾಮ ಪಂಚಾಯತಿ ಸದಸ್ಯನನ್ನ, ಒಬ್ಬ ಉತ್ತಮ ತಾಲೂಕು ಪಂಚಾಯತ್ ಸದಸ್ಯನ, ನಮ್ಮ ಕೈಲಾದಷ್ಟು ಒಳ್ಳೆಯವರಿಗೆ ನಾವು ಓಟ್ ಹಾಕುವ ಮುಖಾಂತರ ಈ ದೇಶದ ಬುನಾದಿಯನ್ನ ನಾವು ಗಟ್ಟಿಗೊಳಿಸೋಣ ಅಂತ ಹೇಳ್ತಾ, ಇಂಥ ಒಂದು ಶುಭ ಸಂದರ್ಭದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ನನಗೂ ಕೂಡ ಭಾಗವಹಿಸಲು ಅನುಕೂಲ ಮಾಡಿಕೊಟ್ಟು ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳಲು ಅನುಕೂಲ ಮಾಡಿದಂಥ ಎಲ್ಲ ಪ್ರಾಚಾರ್ಯರಿಗೆ, ಎಲ್ಲ ಸಿಬ್ಬಂದಿ ವರ್ಗಕ್ಕೆ, ನನ್ನೆಲ್ಲ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಸದಸ್ಯರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸಿ, ನಾವೆಲ್ಲರೂ ಒಂದಾಗಿರೋಣ, ನಾವೆಲ್ಲ ಸಹಕರಿಸೋಣ, ಒಬ್ಬರಿಗೊಬ್ಬರಿಗೆ ಒಂದಾಗಿ ಬಾಳೋಣ ಅನ್ನೋ ಮುಖಾಂತರ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.